ಎಪ್ಪತ್ತೈದನೇ ವರ್ಷದ ಗಣರಾಜ್ಯೋತ್ಸವಕ್ಕೆ, ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವಕ್ಕೆ ನಮ್ಮ ಭಾರತ ಮಾತೆಗೆ, ಭಾರತ ಮಾತೆಗೆ, ಭಾರತಾಂಬೆಗೆ, ಮಹಾತ್ಮ ಗಾಂಧೀಜಿಯವರಿಗೆ, ಹಿರಿಯ ಹೋರಾಟಗಾರರಿಗೆ, ಪ್ರಾಮಾಣಿಕ ರಾಜಕಾರಣಿಗಳಿಗೆ, ನಿಮಗೆಲ್ಲ ವಿದ್ಯೆ ಕಲಿಸಿದಂತ ಗುರುಗಳಿಗೆ, ಮೊದಲನೇದಾಗಿ ನಾವೆಲ್ಲ ಕನ್ನಡಿಗರು ಕನ್ನಡ ಮಾತೆಗೆ, ಕನ್ನಡಾಂಬೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ. ನೀವೆಲ್ಲ ಮುಂದಿನ ದಿನಗಳಲ್ಲಿ ಇವತ್ತಿನ ರಾಜಕಾರಣವನ್ನು ಎಲ್ಲರೂ ಅವಲೋಕಿಸ್ಬೇಕು. ನೀವೆಲ್ಲರೂ ದಯಮಾಡಿ ನಿಮ್ಮ ಅಪ್ಪ ಅಮ್ಮದಿರ ನಿಮ್ಮ ಮಾತಿಗಿಂತ ಹೆಚ್ಚಾಗಿ ವಿದ್ಯೆ ಕಲಿಸಿದ ಗುರುಗಳ ಮಾತು ಬಹಳ ಮುಖ್ಯ. ಇವತ್ತು ನೀವು ಯಾರು ಅಪ್ಪ ಅಮ್ಮದಿರು ಕೆಲವು ಕಡೆ ಹೋಗಿ ಸ್ಟ್ರೈಕ್ ಮಾಡ್ತಾರೆ, ಹೋರಾಟ ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ, ಯಾಕೆ ಮಕ್ಳಿಗೆ ಹೊಡಿಬೇಡಿ ಅಂತ. ಇವತ್ತು ಮಕ್ಕಳಲ್ಲಿ ಕನ್ನಡ ಶಾಲೆಗಳಲ್ಲಿ ಯಾವುದೇ ಒಂದು ಶಾಲೆಗಳಲ್ಲಿ ಹೊಡಿದೇ ಇರೋದ್ರಿಂದ ಪೊಲೀಸ್ ಸ್ಟೇಷನ್ಗಳಲ್ಲಿ ಏಟ್ ಜಾಸ್ತಿ ಆಗ್ತಾ ಇದೆ. ಯೋಚನೆ ಮಾಡಿ. ನನ್ನೆಲ್ಲ ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತಿಂದ ನೀವು ಈ ನಾಡಿನ ಪ್ರಜೆಗಳಾಗಬೇಕು. ಯಾರು ಜಾತಿವಾದಿಗಳು, ಯಾರು ದೇಶದ್ರೋಹಿಗಳು, ಯಾರು ಒಂದು ಸಮಾಜದಿಂದ ಸಮಾಜಕ್ಕೆ ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಾರೆ, ಜನ್ಮ ಕೊಟ್ಟಂತ ತಂದೆ ಆಗಿರ್ಲಿ, ನಾನು ಜನ್ಮ ಕೊಟ್ಟಂತ ಮಗ ಆಗಿರ್ಲಿ, ವಿರೋಧ ಮಾಡುವಂತ ದಿಕ್ಕಲ್ಲಿ ಹೋದ್ರೆ ಮಾತ್ರ ನಮ್ಮ ನಾಡು ಉಳಿಯಕ್ ಸಾಧ್ಯ. ಯೋಚನೆ ಮಾಡಿ. ಇವತ್ತು ಇವತ್ತು ನೋಡಿ, ಎಷ್ಟೋ ಶಾಲಾ ಕಾಲೇಜ್ಗಳಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಕೊಡುವಂತ ಪ್ರೋತ್ಸಾಹಧನ, ಸ್ಕಾಲರ್ಶಿಪ್ ಅಂತ ಏನಂತೀವಿ, ಇದನ್ನ ವಾಪಸ್ ಕೆಲವು ಕಾ ಶಾಲಾ ಕಾಲೇಜ್ಗಳಲ್ಲಿ ಹಿಂಪಡಿತಾ ಇದ್ದಾರೆ. ಇದಕ್ಕೆಲ್ಲ ನಮ್ಮ ಒಗ್ಗಟ್ಟಿನ ಕೊರತೆ. ದಯಮಾಡಿ ಶಿಕ್ಷಕರು ಸಹ ಪ್ರಾಮಾಣಿಕವಾಗಿ ಬಡ ಮಕ್ಕಳಿಗೆ ಏನ್ ಸರ್ಕಾರಿ ಸವಲತ್ತುಗಳ ಲಭಿಸ್ಬೇಕು ಅದನ್ನ ನೀವು ನಿಮ್ ಜೊತೆ ನಾವು ಹೋರಾಟಕ್ಕೆ ಬರ್ತೇವೆ. ಇವತ್ತು ಏಡಿ ರಾಜಕಾರಣ ಜಾಸ್ತಿ ನಮ್ಮ ನಾಡಲ್ಲಿ ಬೆಳೀತಾ ಇದೆ. ಈ ಏಡಿ ರಾಜಕಾರಣ ಹೋಗ್ಬೇಕು ಅಂದ್ರೆ ಈ ಮಕ್ಕಳು ಬಲಿಷ್ಠರಾಗ್ಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸಮಸ್ತ ನನ್ನ ಆತ್ಮೀಯ ನನ್ನ ಮುಂದಿನ ಭವಿಷ್ಯದ ಮಕ್ಕಳಿಗೆ ಧನ್ಯವಾದಗಳು ತಿಳಿಸ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ಭಾರತಾಂಬೆಗೆ, ಭಾರತ ಮಾತೆಗೆ. ನಮಸ್ಕಾರ ನಮ್ಮೆಲ್ಲ ಆತ್ಮೀಯ ಕನ್ನಡದ ಬಂಧುಗಳೇ, ಎಪ್ಪತ್ತೈದನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯಗಳು ನಿಮ್ಮೆಲ್ಲರಿಗೂ. ಈ ನಾಡಿನ ಮುತ್ತು ರತ್ನಗಳು ನೀವು, ಈ ನಾಡಿನ ವಜ್ರ ನೀವೆಲ್ಲ ಏನಿವತ್ತು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸಮಸ್ತ ಸುಮಾರು ಹತ್ತು ಹದಿನೈದು ಹದಿನೈದು ವರ್ಷಗಳಿಂದ ನೆಲ ಜಲ ಭಾಷೆಗಾಗಿ, ಈ ನಾಡಿನ ಉಳಿವಿಗಾಗಿ, ಭ್ರಷ್ಟರ ವಿರುದ್ಧ, ಪ್ರಾಮಾಣಿಕ ಅಧಿಕಾರಿಗಳ ಪರ ನಿರಂತರ ಹೋರಾಟ ಮಾಡ್ತಾ ಇದ್ದೇವೆ. ಇವತ್ತಿನ ದಿನದಲ್ಲಿ ಯುವಕರು ಹೋರಾಟಕ್ಕೆ ಬರಲಿಲ್ಲ ಅಂದ್ರೆ ನಮ್ಮ ನಿಮ್ಮೆಲ್ಲರಿಗೂ ಉಳಿಗಾಲವಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಪ್ರಕೃತಿ ಹಾಳಾಗ್ತಾ ಇದೆ, ನಮ್ಮ ಪರಿಸರ ಹಾಳಾಗ್ತಾ ಇದೆ, ನಮ್ಮ ಕನ್ನಡ ನಾಡಿನ ಸಂಪತ್ತು ಹಾಳಾಗ್ತಾ ಇದೆ. ಆದ್ರಿಂದ ನೀವೆಲ್ಲರೂ ಈ ಸಂಪತ್ತನ್ನ ಉಳಿಸ್ಕೋಬೇಕಾಗಿದೆ. ಇವತ್ತೇನು ನಿಮ್ಮ ಅಪ್ಪ ಅಮ್ಮಂದಿರು ಕಷ್ಟಪಟ್ಟು ಒಂದು ಅಳಿಲು ಸೇವೆ ಮಾಡಿ ಅಷ್ಟು ಇಷ್ಟು ಅಂತ ಕೂಡಿಟ್ಟು ಮಡಗಿರ್ತಾರೆ, ಅದನ್ನ ಉಳಿಸ್ಬೇಕು ನೀವು ಅಂದ್ರೆ ನೀವು ಬಲಿಷ್ಠರಂತ ನಾಯಕರಾಗ್ಬೇಕು. ನಿಮ್ಮ ಅಪ್ಪ ಅಮ್ಮಂದಿರು ಕಷ್ಟಪಟ್ಟು ಗ್ಯಾರೇಜ್ ಕೆಲಸ ಮಾಡ್ತಾರೋ, ಬಣ್ಣ ಕೆಲಸ ಮಾಡ್ತಾರೋ, ಆಟೋ ಚಾಲಕರು, ನನ್ನಂಗೆ ಫೋಟೋಗ್ರಾಫರು, ನನ್ನಂಗೆ ಹೋರಾಟಗಾರರು ಗೊತ್ತಿಲ್ಲ, ಅವರೆಲ್ಲ ಕಷ್ಟಪಟ್ಟದ್ದು ಉಳಿಬೇಕು ಅಂದ್ರೆ ನೀವೆಲ್ಲ ಪ್ರಾಮಾಣಿಕ ನಾಯಕರಾಗ್ಬೇಕು. ಹಂಗಾದ್ರೆ ಮಾತ್ರ ನಮ್ಮ ನಾಡಿನ ಸಂಪತ್ತು ಉಳಿಯಕ್ ಸಾಧ್ಯ ಅಂತ ಹೇಳ್ತಾ ಇವತ್ತು ಎಪ್ಪತ್ತ ಐದನೇ ಗಣರಾಜ್ಯೋತ್ಸವ ಸಂಬಂಧಪಟ್ಟಾಗೆ ನಿಮ್ಮೆಲ್ಲರಿಗೂ ಆ ಭಗವಂತ ಆಯುಷು ಆರೋಗ್ಯ ಕೊಟ್ಟು, ನಿಮಗೆ ಶಿಕ್ಷೆ ಕೊಡುವಂತ ಗುರುಗಳಿಗೆ ಆಯುಷು ಆರೋಗ್ಯ ಭಾಗ್ಯವನ್ನು ಕೊಟ್ಟು ನಮ್ಮ ನಾಡಿನ ಸಂಪತ್ತು ಉಳಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಭಾರತಾಂಬೆಗೆ, ಮುಂದಿನ ಮಕ್ಕಳ ಭವಿಷ್ಯಕ್ಕೆ ನಮಸ್ಕಾರ, ಧನ್ಯವಾದಗಳು.